ಒಂದು ದೊಡ್ಡ ಕೊಳದಲ್ಲಿ ಮೂರು ಮುದ್ದಾದ ಮೀನುಗಳು ವಾಸಿಸುತ್ತಿದ್ದವು. ಅವುಗಳ ಹೆಸರುಗಳು ಚಿಂಟು, ಮಿಂಟು ಮತ್ತು ಟಿಂಟು. ಚಿಂಟು ಬಹಳ ಬುದ್ಧಿವಂತನಾಗಿದ್ದನು. ಅವನು ಎಲ್ಲದರ ಬಗ್ಗೆಯೂ ಯೋಚಿಸುತ್ತಿದ್ದನು ಮತ್ತು ಅಪಾಯಗಳನ್ನು ಮೊದಲೇ ತಿಳಿದುಕೊಳ್ಳುವ ಜಾಣ್ಮೆ ಹೊಂದಿದ್ದನು. ಮಿಂಟು ಸ್ವಲ್ಪ ಚೇಷ್ಟೆಕೋರ, ಆದರೆ ಜಾಗರೂಕನಾಗಿದ್ದನು. ಅವನು ಪರಿಸ್ಥಿತಿಯನ್ನು ಗಮನಿಸಿ ತಕ್ಷಣ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೊಂದಿದ್ದನು. ಟಿಂಟು ಮಾತ್ರ ಏ ನನ್ನ ಅದೃಷ್ಟ ಚೆನ್ನಾಗಿದೆ, ಏನೂ ಆಗುವುದಿಲ್ಲ ಎಂದುಕೊಂಡು ಆರಾಮಾಗಿರುತ್ತಿದ್ದನು. ಅವನು ಜಾಸ್ತಿ ಯೋಚನೆ ಮಾಡುತ್ತಿರಲಿಲ್ಲ. ಒಂದು ದಿನ ಇಬ್ಬರು ಮೀನುಗಾರರು ದೊಡ್ಡ ಬಲೆಯೊಂದಿಗೆ ಕೊಳಕ್ಕೆ ಬಂದರು. ಚಿಂಟು ಮೀನುಗಾರರನ್ನು ನೋಡಿದ ತಕ್ಷಣ ಹೆದರಿದನು. ಅವನು ಮಿಂಟುವಿಗೂ ಟಿಂಟುವಿಗೂ ಬೇಗ ಬನ್ನಿ, ಅಪಾಯ ಎಂದು ಹೇಳಿದನು. ಮಿಂಟು ಸ್ವಲ್ಪ ಯೋಚಿಸಿ ಏನಾಗುತ್ತಿದೆ ನೋಡೋಣ ಎಂದುಕೊಂಡನು. ಆದರೆ ಟಿಂಟು ಮಾತ್ರ ನನ್ನ ಅದೃಷ್ಟ ಚೆನ್ನಾಗಿದ್ದರೆ ಏನೂ ಆಗುವುದಿಲ್ಲ ಎಂದುಕೊಂಡು ಅಲ್ಲೇ ಇದ್ದನು. ಮೀನುಗಾರರು ಬಲೆ ಹಾಕಿದರು. ಚಿಂಟು ಮೊದಲೇ ಓಡಿಹೋಗಿದ್ದರಿಂದ ಬಚಾವಾದನು. ಮಿಂಟು ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡನು. ಆದರೆ ಅವನು ಚಾಣಾಕ್ಷನಾಗಿದ್ದನು. ಅವನು ತನ್ನ ಚುರುಕಿನಿಂದ ಮತ್ತು ಜಾಣ್ಮೆಯಿಂದ ಬಲೆಯಿಂದ ತಪ್ಪಿಸಿಕೊಂಡನು. ಆದರೆ ಟಿಂಟು ಮಾತ್ರ ಅದೃಷ್ಟವನ್ನು ನಂಬಿ ಅಲ್ಲೇ ಇದ್ದ ಕಾರಣ ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡನು. ಮೀನುಗಾರರು ಅವನನ್ನು ಹಿಡಿದು ತಮ್ಮ ಬುಟ್ಟಿಯಲ್ಲಿ ಹಾಕಿಕೊಂಡರು. ಈ ಕಥೆಯು ನಮಗೆ ಮೂರು ಮುಖ್ಯವಾದ ವಿಷಯಗಳನ್ನು ಕಲಿಸುತ್ತದೆ. ಮೊದಲನೆಯದು ಬುದ್ಧಿವಂತಿಕೆ. ಚಿಂಟು ತನ್ನ ಬುದ್ಧಿವಂತಿಕೆಯಿಂದ ತನ್ನನ್ನು ರಕ್ಷಿಸಿಕೊಂಡನು. ಎರಡನೆಯದು ಜಾಗರೂಕತೆ. ಮಿಂಟು ಜಾಗರೂಕತೆಯಿಂದ ವರ್ತಿಸಿ ಅಪಾಯದಿಂದ ತಪ್ಪಿಸಿಕೊಂಡನು. ಮೂರನೆಯದು ಅದೃಷ್ಟ. ಟಿಂಟು ಅದೃಷ್ಟವನ್ನು ಮಾತ್ರ ನಂಬಿ ಮೋಸ ಹೋದನು. ಅದೃಷ್ಟವು ಯಾವಾಗಲೂ ನಮ್ಮನ್ನು ಕಾಪಾಡಲಾರದು. ನಮ್ಮ ಬುದ್ಧಿವಂತಿಕೆ ಮತ್ತು ಜಾಗರೂಕತೆಯೇ ನಮ್ಮನ್ನು ಕಾಪಾಡಬಲ್ಲದು.